ಆಯದಿ ಸಮರಸವಿದ್ದರೆ ದೇಶ ಪ್ರೇಮವು.
ಅಲ್ಲ, ನೀವೆಲ್ಲ ನಿಮ್ಮ ಸ್ಕೂಲು ಕಾಲೇಜು ಎಲ್ಲ ಕಡೆ ಓದಿಲ್ವಾ?
What is this essence of this constitution?
And the Indian Constitution took many principles from American Constitution, British Constitution, French Constitution.
ದೇಶ ಪ್ರೇಮವು.
ಸಂವಿಧಾನ ನಮಗೆ ಪ್ರತಿಭಟನೆ ಹಕ್ಕು ಕೊಟ್ಟಿದೆ, ಅದು ಯಾರಿಗೂ ಗೊತ್ತೇ ಇಲ್ಲ.
ನಿಜ. ಭಾರತ ಜೈ. ಅಂಬಾನಿ ಅದಾನಿಗೂ ಎಷ್ಟು ಹಕ್ಕುಗಳಿದೆಯೋ, ಎಷ್ಟು ಸ್ವಾತಂತ್ರ್ಯ ಇದೆಯೋ, ಅದು ಲಂಬಾಣಿಗೂ ಸಿಗ್ಬೇಕು ಅನ್ನೋದೇ ಇಲ್ಲಿ ಮುಖ್ಯವಾದ ಬಂದಿರೋದು.
ಹೌದು.
ಭಾರತ ಜೈ ಜೈ ಭಾರತ, ಜೈ ಜೈ ಭಾರತ, ಜೈ ಜೈ ಭಾರತ.
ಎಲ್ರಿಗೂ ನಮಸ್ಕಾರ.
ಭಾರತವೆಂದರೆ
ತ್ರಿವರ್ಣ ಧ್ವಜವು ಗಡಿಯು ಗಡಿಯೊಳಗಿನ ನೆಲವು, ಭಾರತ ಗಡಿಯೊಳಗಿನ ನೆಲವು,
ಭಾರತವೆಂದರೆ
ತ್ರಿವರ್ಣ ಧ್ವಜವು ಗಡಿಯು ಗಡಿಯೊಳಗಿನ ನೆಲವು, ಗಡಿಯು ಗಡಿಯೊಳಗಿನ ನೆಲವು, ನೆಲ ಜಲ ಜನ ಸಂಬಂಧವ ಬೆಸೆವ ಸಂವಿಧಾನದ ಆಶಯವು, ಸಂವಿಧಾನದ ಆಶಯವು, ಸಂವಿಧಾನದ ಆಶಯವು. ಜೈ ಭಾರತ, ಜೈ ಜೈ ಭಾರತ, ಜೈ ಭಾರತ, ಜೈ ಜೈ ಭಾರತ.
ನಮಸ್ಕಾರ. ಈಗ ನಾನು ನಮ್ಮ ಸಂವಿಧಾನದ ಪ್ರಸ್ತಾವನೆಯನ್ನು ನಿಮ್ಮ ಮುಂದೆ ಓದ್ತಾ ಇದ್ದೀನಿ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅಂಗೀಕರಿಸಿ ಸಮರ್ಪಿಸಿಕೊಂಡು ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಎಸ್.
ಕೊಡಿ,
ಅರ್ಥ ಆಯ್ತಾ ನಿಮ್ಗೆಲ್ಲ? Did you all understand what did he say?
ನಿಮಗೆ ಬೇಕಾ sir?
ಅದ್ ಇಸ್ಕೊಳ್ರಪ್ಪ.
You all understand?
ಕೊಡಿ ಕೊಡಿ. ಇಲ್ಲಿ ಇವ್ರನ್ನ
No? ಹಿಂಗಂತ ಇದ್ದಾರಲ್ಲಪ್ಪ, ಹಿಂಗಂತ ಇದ್ದಾರೆ ಕೈಯೇ.
ಗೊತ್ತಿಲ್ವಂತ?
ಹಾ, ನೀವು ಹೇಳಿದ ಅರ್ಥ ಆಗಿಲ್ಲ.
ಓ, ನಾ ಹೇಳಿದ್ದು ಅರ್ಥ ಆಗಿಲ್ವಾ? ಅದಕ್ಕೇನು ಅರ್ಥ ಮಾಡ್ಸೋಣ. ಅಲ್ಲ, ನೀವೆಲ್ಲ ನಿಮ್ಮ ಸ್ಕೂಲು ಕಾಲೇಜು ಎಲ್ಲ ಕಡೆ ಓದಿಲ್ವಾ? ಓದಿರ್ತೀರಾ, ಮರ್ತಿರ್ಬೋದು. ಅದಕ್ಕೆ ಇನ್ನೊಂದ್ಸತಿ ಜ್ಞಾಪಿಸೋಣ ಅಂತ ಇಲ್ಲಿ ನಾವು ಬಂದಿದ್ದೀವಿ. ಸ್ನೇಹಿತರೆ, ನಾವು ನಮ್ಮ ದೇಶದಲ್ಲಿ ಹಿಂದೂಗಳು ರಾಮಾಯಣ, ಭಗವದ್ಗೀತೆ, ಪುರಾಣ ಇಂಥದ್ದನ್ನೆಲ್ಲ ಪವಿತ್ರ ಗ್ರಂಥಗಳು ಅಂತ ಅನ್ಕೋತಾರೆ. ಹಾಗೆ ಮುಸ್ಲಿಮರು ಕುರಾನನ್ನು, ಕ್ರಿಶ್ಚಿಯನ್ಸು ಬೈಬಲನ್ನು, ಅವರೆಲ್ಲ ಪವಿತ್ರ ಗ್ರಂಥ ಅಂತ ಅನ್ಕೋತಾರೆ.
ಹೌದೌದೌದು,
ಆದರೆ ಈ ದೇಶದಲ್ಲಿರೋ ಎಲ್ಲ ಜನಕ್ಕೂ ಒಂದು ಯಾವುದಾದ್ರೂ ಸಮಾನವಾದ ಪವಿತ್ರ ಗ್ರಂಥ ಇದೆಯಾ?
ಎಲ್ಲರಿಗೂ ಆಗುವಂಥದ್ದಿದ್ಯಾ?
ಎಲ್ಲರಿಗೂನಾ?
ಹ್ಞೂ,
ಎಲ್ಲರಿಗೂ ಅನ್ವಯಿಸೋದು, Applies to all.
ಹೌದು.
ಹೌದು, ಅಂತ ಒಂದು ಸಮಾನ ಗ್ರಂಥ ಇದೆ, ಧರ್ಮ ಗ್ರಂಥ ತರಾನೇ ಇದೆ. ಅದೇ ನಮ್ಮ ಸಂವಿಧಾನ. ನಿಮಗೆಲ್ಲ ಆಶ್ಚರ್ಯ ಆಗಬಹುದು, ಇದು ಯಾವ ಧರ್ಮದ್ದಪ್ಪ ಅಂತ. ಹೌದು, ನಮ್ಮ ಸಂವಿಧಾನ ಮಾನವ ಧರ್ಮದ ಪವಿತ್ರ ಗ್ರಂಥ. ನಿಮಗೆ ಅನ್ನಿಸ್ಬಹುದು, ಈ ಸಂವಿಧಾನನ ಯಾರಪ್ಪ ಬರೆದ್ರು ಅಂತ. ಯಾವ ದ ದೈವವಾಣಿನ ಇದು, ದೇವರು ಬರೆದ್ರಾ ಆ ಅಂತ ನಿಮ್ಗೆ ಅನ್ಸ್ಬಹುದು. ಇದು ಆಕಾಶದಿಂದನೂ ಬಂದಿಲ್ಲ, ಯಾವ ದೇವರು ಬರ್ದಿಲ್ಲ. ಇದನ್ನ ಬರೆದವರು ನಮ್ಮ ದೇಶದ ಜನರೇ.
ಹಂಗಂದ್ರೆ ಇದು ದೈವವಾಣಿ ಅಲ್ಲ, ಆಕಾಶದಿಂದ ಬಂದಿದ್ದಲ್ಲ,
ಆ ಇಲ್ಲ ಇಲ್ಲ,
ಅಲ್ಲ
ಖಂಡಿತ ಅಲ್ಲ.
ಹಂಗಾರೆ ಯಾರು ಮಾಡಿದ್ರು ಅಂತ ಹೇಳು.
ಅಲ್ಲ ಅಲ್ಲ.
ಅದು ಯಾರು ಮಾಡಿದ್ದು ಅಂತಂದ್ರೆ, ನಮ್ಮ ದೇಶಕ್ಕೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ನಮಗೆ ನಮ್ಮದೇ ಆದಂಥ ಒಂದು ಸಂವಿಧಾನ ಬೇಕು ಅಂತ ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ನಮ್ಮ ನಾಯಕರುಗಳು, ಈ ದೇಶದ ಬುದ್ಧಿಜೀವಿಗಳು, ಕಾನೂನು ಪಂಡಿತರು, ಹೋರಾಟಗಾರರು, ಈ ದೇಶದ ಪ್ರತಿನಿಧಿಗಳು, ರಾಜಕಾರಣಿಗಳು ಎಲ್ಲ ಒಟ್ಟಾಗಿ ಸೇರಿ ಒಂದು ಸಂವಿಧಾನ ಸಮಿತಿಯನ್ನು ಮಾಡಿದ್ರು. ಸುಮಾರು ಮುನ್ನೂರು ಜನ ಈ ಸಂವಿಧಾನ ಸಮಿತಿಯ ಸದಸ್ಯರಾಗಿದ್ದರು. ಅದರಲ್ಲಿ ಹದಿನೈದು ಜನ ಮಹಿಳೆಯರೇ ಇದ್ದರು. ಈ ಮುನ್ನೂರು ಜನ ಸೇರಿ ಚಿಂತೆ ಮಾಡಿ, ಚರ್ಚೆ ಮಾಡಿ, ವಾಗ್ವಾದ ಮಾಡಿ, ಇದು ಬೇಡ ಅದು ಬೇಕು ಅಂತ ಎಲ್ಲ ವಿಮರ್ಶೆ ಮಾಡಿದ ಮೇಲೆ ಸಂವಿಧಾನ ಬರೆಯೋದಕ್ಕೆ ಒಂದು ಕರಡು ಸಮಿತಿ ಮಾಡಿದ್ರು. ಅದರ ನಾಯಕತ್ವವನ್ನು, ಅದರ ಹೆಡ್ ಆಗಿದ್ದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಇದು ಒಂದು ದಿನದಲ್ಲಿ ಮಾಡಿದಂತಹ ಇದಲ್ಲ. ಸಾವಿರದ ಒಂಬೈನೂರ ನಲವತ್ತಾರು ಡಿಸೆಂಬರಲ್ಲಿ ಶುರುವಾಯಿತು ಸಂವಿಧಾನದ ತಯಾರು ಮಾಡುವಂಥದ್ದು. ಅದು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ನವೆಂಬರ್ವರೆಗೂ ಸುಮಾರು ಒಂದು ಸಾವಿರದ ಎಂಬತ್ತೆರಡು ದಿನಗಳ ಕಾಲ ಶ್ರಮವಹಿಸಿ ಈ ಸಂವಿಧಾನವನ್ನು ಮಾಡಿದ್ದಾರೆ. ಆ ಸಂವಿಧಾನ ಏನು ಅನ್ನೋದನ್ನು ಈಗ ನಾವು ತಿಳ್ಕೊಳ್ಳೋಣ.
ವಿಂಧ್ಯ ಹಿಮಾಚಲ ಗಿರಿ ಪರ್ವತವು ಸುಂದರ ಬನ ಸುತ್ತಲು ಕಡಲು, ಸುಂದರ ಬನ ಸುತ್ತಲು ಕಡಲು, ಯಮುನೆ ಸರಸ್ವತಿ ಗೋದಾವರಿಯು ಕಾವೇರಿಯು ಗಂಗೆಯ ಮಡಿಲು, ಕಾವೇರಿಯು ಗಂಗೆಯ ಮಡಿಲು, ನೆಲ ಜಲ ಜನ ಜೀವನವನ್ನು ಉಳಿಸಲು
ಅದುವೇ ದೇಶ ಪ್ರೇಮವು.
ಆ ಆ ಆ ಆ ನೆಲ ಜಲ ಜನ ಜೀವನವನ್ನು ಉಳಿಸಲು ಅದುವೇ ದೇಶ ಪ್ರೇಮವು, ಅದುವೇ ದೇಶ ಪ್ರೇಮವು, ಅದುವೇ ದೇಶ ಪ್ರೇಮವು. ಜೈ ಭಾರತ, ಜೈ ಜೈ ಭಾರತ, ಜೈ ಭಾರತ, ಜೈ ಜೈ ಭಾರತ.
ಅದೇನೋ ನಮಗ್ ನಾವೇ ಕೊಟ್ಕೊಳ್ಳೋದು ಕೊಟ್ಕೊಳ್ಳೋದು ಅಂತ ಹೇಳಿದ್ರಲ್ಲ, ಹಂಗಂದ್ರೇನು ಮಂಜುನಾಥ್ ಅವ್ರೆ?
ಓಕೆ, ಈ ಸಂವಿಧಾನವನ್ನ ನಮಗೆ ನಾವೇ ಕೊಟ್ಟುಕೊಂಡಿದ್ದೇವೆ ಅಂತ ಹೇಳ್ತೀವಿ. We give to ourselves.
Oh,
Nobody has given it to us.
Okay.
We the people of India. ಯಾರೋ ಕೊಟ್ಟಿದ್ದಲ್ಲ ಮೇಡಮ್,
ಹಂಗಂದ್ರೇನು ಕೇಳಿ.
ನಮಗೆ ನಾವೇ ಕೊಟ್ಕೊಂಡಿರೋದು. ನಾವು ಅಂದ್ರೆ ಯಾರು? ಪ್ರಜೆಗಳು, The citizens of India who constitute this nation.
ನಾವುಗಳೆಲ್ಲ.
We gave the constitution to ourselves.
ಸರಿಯಪ್ಪ, ಇದೆಲ್ಲ ಸರಿ, but tell me what is this Republic of India ಬಗ್ಗೆ ಏನ್ ಹೇಳ್ತೀರಾ? What is this essence of this constitution?
Constitution ಅಂದ್ರೆ ಅದು ಒಂದು ನಿಯಮಗಳ ಸಮೂಹ.
O, ಇವಾಗ ನಮಗೆ ಕ್ರಿಕೆಟ್
It is a set of ಹೌದು, ಹೌದು, ಹೌದು.
ನಮ್ಗೆ ರೂಲ್ಸ್ ಬೇಕಲ್ವಾ?
ಹೌದು, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಇವಾಗ ನೀವು ಉದ್ದಗಿದ್ದೀರಾ, ವಾಲಿಬಾಲ್ ಆಡ್ತಾರೆ ಅಲ್ವಾ? ಈ ಮೇಡಮು ಖೋಖೋ ಆಡಿರ್ಬೋದು, ಇವರು ಕುಂಟಬಿಲ್ಲೆ ಆಡಿರ್ಬೋದು. ಇವ್ರು ನೋಡಿ ಬುದ್ಧಿಜೀವಿ ತರ ಇದ್ದಾರೆ, ಇವ್ರು ಚೆಸ್ ಆಡ್ತಾರೆ ಅಂತ ಅನ್ಸುತ್ತಪ್ಪ ನನಗೆ. ಹೀಗೆ ನೀವು ಯಾವುದೇ ಆಟ ತಗೊಳ್ಳಿ, ಕ್ರಿಕೆಟ್ ಆಡ್ತಾ ಇರುವಾಗ ನಾನೇ ಬ್ಯಾಟಿಂಗ್ ಮಾಡ್ತೀನಿ, ನಾನೇ ಬೌಲಿಂಗ್ ಮಾಡ್ತೀನಿ ಅಂದ್ರೆ ಆಗ್ಬಿಡುತ್ತಾ? ಯಾರು ಬ್ಯಾಟಿಂಗ್ ಮಾಡಬೇಕು, ಯಾರು ಬೌಲಿಂಗ್ ಮಾಡಬೇಕು, ಯಾರು ಫೀಲ್ಡಿಂಗ್ ಮಾಡಬೇಕು, ಅದಕ್ಕೆಲ್ಲ ಒಂದು ರೂಲ್ಸು ರೆಗ್ಯುಲೇಷನ್ಸ್ ಅಂತ ಇರುತ್ತಲ್ಲ. ಹಾಗೆ ಈ ದೇಶನ ಹೇಗಂದ್ರೆ ಹಾಗೆ ನಡ್ಸ್ಕೊಂಡು ಹೋಗ್ಬಿಡಕ್ಕಾಗಲ್ಲ. ಅದಕ್ಕೊಂದು ಕಾನೂನು ಕಟ್ಟಳೆ ಇರಬೇಕು. ಆ ಕಾನೂನು ಕಟ್ಟಳೆಗೆ ಆಧಾರವಾಗಿ ಕೆಲವೊಂದು ಮೂಲಭೂತ ತತ್ವಗಳು, ಮೂಲಭೂತ ನಿಯಮಗಳು ಇರಬೇಕಾಗತ್ತೆ.
ಹೌದು,
ಈ ನಿಯಮಗಳು ಅಂದ್ರೆ ಯಾವ್ಯಾವಪ್ಪ?
ಅದನ್ನ ಹೇಳ್ತೀನಿ. ಅದಕ್ಕೆ ಮುಂಚೆ ಮೇಡಮ್ ಅವರು ಒಂದು ಮಾತು ಹೇಳಿದ್ರು, ಇದನ್ನ ಬರೆದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅಂತ. ಅವ್ರ ಬಗ್ಗೆ ಎರಡು ಮಾತು ತಿಳ್ಕೊಳ್ಳೋಣ. ನೋಡಿ, ಈ ದೇಶಕ್ಕೆ ಸಂವಿಧಾನ ಸುಮ್ಮನೆ ಇದ್ದಕ್ಕಿದ್ದಾಗೆ ಮೇಲ್ಗಡೆಯಿಂದ ಯಾರೋ ಛೂಮಂತ್ರ ಕಾಳಿ ಅನ್ಬಿಟ್ಟು ಅದು ಇಲ್ಲಿ ಉದ್ಭವಿಸ್ಬಿಡ್ತು ಅಂತಲ್ಲ. It is the product of a long struggle of the Indian people over two centuries. When you started raising the question of equality of women, the destruction of caste system, equality of all men before rule of law, all these principles evolved over a period, and Doctor B R Ambedkar gave it a concrete language, expression and a body of writing that ultimately became the written constitution of India. Ambedkar was a great scholar. The number of degrees that he had, ನಾನು ಹೇಳ್ತಾ ಹೋದ್ರೆ ಅವ್ರಿಗೆ ಎಷ್ಟು ಪದವಿಗಳಿತ್ತು ಅಂತ ಇಷ್ಟು ಉದ್ದ ಆಗ್ಬಿಡುತ್ತೆ. ಇಪ್ಪತ್ತೋ ಇಪ್ಪತ್ತೈದೋ ಡಿಗ್ರಿ ಇತ್ತು ಅವ್ರಿಗೆ, ಅರವತ್ನಾಲ್ಕಂತೆ ನೋಡಿ. ಸಾರಿ ಸರ್, ದೇಶ ವಿದೇಶಗಳನ್ನೆಲ್ಲ ಸುತ್ತಿದ್ರು. And he studied the constitution of different countries. And the Indian Constitution took many principles from American Constitution, British Constitution, French Constitution, and evolved into one of the biggest and largest constitutions of, in, of the world. So we are indebted to our forefathers led by B R Ambedkar, who created this constitution. Am I right, sir?
ಅದ್ ಸರಿ, ಇವಾಗ ಇದ್ರದ್ದು ಮೂಲಭೂತವಾದ ಈ ಸಂವಿಧಾನದ ನಿಯಮಗಳು ಅಂದ್ರಲ್ಲ, ಏನೇನವು?
ಡಾಕ್ಟರ್ ಬಿ ಆರ್ ಮಂಜುನಾಥ್ ನಿಮಗೆ ಹೇಳಿದರು, ಆದರೂ ಒಂದು ಸ್ಥೂಲ ಪರಿಚಯ ಮಾಡೇ ಕೊಟ್ಬಿಟ್ರು ಆವಾಗಲೇ. A broad outline has already given. See, if you just observe our preamble to the Constitution, ನಾವು ಮುನ್ನುಡಿ ಪ್ರಸ್ತಾವನೆ ಅಂತ ಹೇಳ್ತೀವಿ, ಅದರಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ಇಡೀ ಕಾನ್ಸ್ಟಿಟ್ಯೂಷನ್ನ ಒಟ್ಟಾರೆ ಆಬ್ಜೆಕ್ಟಿವ್ಸ್ ಏನು, ಒಟ್ಟಾರೆ ಅದರ ಉದ್ದೇಶಗಳೇನು ಅನ್ನೋದನ್ನು ಅರ್ಥ ಆಗೋ ಹಾಗೆ ಮಾಡಿದ್ದಾರೆ. ಅದನ್ನು ಇವಾಗ ನಾವು ಸಿಂಪಲ್ ಆಗಿ ನಾವು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಸನತ್, ಇವಾಗ ಏನಂದರೆ ನೀವು ಹೇಳಿದ್ರಲ್ಲ ಇದೇನು ಸೂತ್ರಗಳು ಯಾವ್ದ್ಯಾವುದು ಅಂತ, ನಾವು ಇದನ್ನು ಪಂಚಸೂತ್ರಗಳು ಅಂತ ಹೇಳ್ಬೋದು ಬೇಕಾದ್ರೆ.
Five principles.
Five principles ಎಷ್ಟು ಸುಲಭ ನೋಡಿ.
Five principle
ಮೊದಲನೇದು ನ್ಯಾಯ ಅಂದರೆ Justice. ನೀವು ಕಾನ್ಸ್ಟಿಟ್ಯೂಷನ್ ಓದಿದಾಗ, Preamble ಓದಿದಾಗ ಇವೆಲ್ಲ ಗಮನಿಸಿರಬಹುದು. ಹಾಂ, ಒಂದನೇದು.
Number one.
ಎರಡನೇದು ಸ್ವಾತಂತ್ರ್ಯ ಅಂದರೆ liberty, second one.
Second one,
ಮೂರನೇದು ಸಮಾನತೆ.
ಸಮಾನತೆ,
ಸಮಾನತೆ ಅಂದರೆ
equality.
Equality.
Equality. ನಾಲ್ಕನೇದು ಭ್ರಾತೃತ್ವ ಅಂದರೆ fraternity.
ನಾಲ್ಕು, ಭ್ರಾತೃತ್ವ, Fraternity.
ಐದನೇದು ಸಾರ್ವಭೌಮತ್ವ, ಅಂದ್ರೆ sovereignty.
ಐದನೇದು ಸಾರ್ವಭೌಮತ್ವ sovereignty.
ಹಾ, ಇದೇ ಆ ಐದು ಸೂತ್ರಗಳು.
ಇದೆಲ್ಲ ನಮ್ಮ ದೇಶದ ಸಂಸ್ಕೃತಿ ಪರಂಪರೆನೂ ಇತ್ತಲ್ವಾ, ಮುಂಚೆನೂ ಇತ್ತಲ್ವಾ ನಮ್ಮ ಹತ್ರ?
ನಿಜ, ಈ ಕೆಲವು ಅಂಶಗಳು ಇತ್ತು ಹಿಂದೆ, ಆದರೆ ಬೇರೆ ಬೇರೆ ಕಾರಣಗಳಿಗೋಸ್ಕರ ಅದು ನೀವೆಲ್ಲ ಇಷ್ಟು ಈ ಪ್ರಿನ್ಸಿಪಲ್ಸ್ ಅಂತ ಹೇಳಿದ್ವಲ್ಲ, ಅದು ಎಲ್ಲರ ಸ್ವತ್ತಾಗಿರ್ಲಿಲ್ಲ, ಎಲ್ಲರ ಕೈಲೂ ಇರಲಿಲ್ಲ.
ಹಾ, ಓ ವಯಸ್ಸಿ.
ಕೆಲವೇ ಕೆಲವು ಜನಗಳು ಅದನ್ನ ಅನುಭವಿಸುವಂಥ ಅವಕಾಶ ಇತ್ತು.
ಅಂದ್ರೆ ಮೇಲ್ವರ್ಗ, ಮೇಲ್ಜಾತಿ ಅವರ
ಮೇಲೆ ಜಾತಿ, ಕೆಲವು
ಮಹಿಳೆಯರಿಗಿರ್ಲಿಲ್ಲ.
ಬರೀ ಪುರುಷರಿಗೆ.
ಮಹಿಳೆಯರು ಇರಲಿಲ್ಲ. ನಿಜ ನಿಜ, ದಲಿತರಿಗಂತೂ ಅವಕಾಶಗಳು ಇರಲೇ ಇಲ್ಲ. ಹೀಗೆ ಇದ್ದಾಗ ಸಾವಿರದ ಒಂಬೈನೂರ ನಲವತ್ತೇಳವರೆಗೂ ಈ ಪರಿಸ್ಥಿತಿನೇ ಇತ್ತು.
ಆ ದೇವಸ್ಥಾನದೊಳಗೆ ಹೋಗ್ಬೇಡ, ಟೆಂಪಲ್ ಎಂಟ್ರಿ.
ಹಾ, ನಿಜ
ಕೆಲವು ಸ್ಕೂಲು ಕಾಲೇಜಲ್ಲಿ ಮಹಿಳೆಯರಿಗೆ ಪ್ರವೇಶವಿಲ್ಲ, ದಲಿತರಿಗೆ ಪ್ರವೇಶವಿಲ್ಲ ಅಂತಿದ್ರು.
Even in universities we were not allowed.
ನಿಜ, Correct
ಹೋಟ್ಲುಗಳಲ್ಲಿ.
Temples, Dalits were not allowed. That was the condition. Now you tell me what is there in Constitution.
Correct. ಎಲ್ಲ ಎಷ್ಟೋ ಜನಕ್ಕೆ ಚುನಾವಣೆ ಹಕ್ಕು ಇರಲಿಲ್ವಲ್ಲ, ಸ್ಪರ್ಧಿಸೋ ಹಕ್ಕು ಇರಲಿಲ್ಲ, ಚುನಾಯಿಸೋ ಹಕ್ಕು ಇರಲಿಲ್ಲ.
ಓ, ಇವಾಗ ಎಲ್ಲರೂ ಎಮ್ ಎಲ್ ಎ ಎಂ ಪಿಗಳಾಗ್ಬಿಡ್ಬೋದು.
ಹಾ, ಸೊ ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ಅದು ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ, ಆಮೇಲೆ ಗಾಯತ್ರಿ ಅವರು ಹೇಳಿದ ಹಾಗೆ ಆ ಒಂದು ಸತತ ಪ್ರಯತ್ನದಿಂದ ಈ ನಮ್ಮ ಸಂವಿಧಾನ ನಮಗೆ ನಾವೇ ತಗೊಂಡ್ವಲ್ಲ, ಕೊಂಡ್ಕೊಂಡ್ವ, ನಮ್ಮ ಅರ್ಪಿಸ್ಕೊಂಡ್ವಲ್ಲ, ಆ ಐವತ್ತನೇ ವರ್ಷದಲ್ಲಿ ಅಂದರೆ ಸಾವಿರದ ಐವತ್ತನೇ ಇಸ್ವಿಲಿ ಆಗಿದ್ದು, ಆವಾಗಿಂದ ಗಣರಾಜ್ಯ ಅಂತ ಆದಾಗಿಂದ ಈ ಎಲ್ಲ ಅಂಶಗಳು ಹೇಳಿದ್ವಲ್ಲ ಸನತ್, ಇದು ಎಲ್ಲರಿಗೂ ಸಮಾನವಾಗಿ ಸಿಗಬೇಕು ಅನ್ನೋದೇ ಅತ್ಯಂತ ಮುಖ್ಯವಾದ ಈ ಪ್ರಿನ್ಸಿಪಲ್ನ ಈ ಎಲ್ಲ ಸಂವಿಧಾನದ ಉದ್ದೇಶ.
ಆದ್ರೆ ಮಂಜುನಾಥ್,
ಸರಿ ಸರಿ.
ಹಾ,
ನೀವಾಗ್ಲೇ ಹೇಳಿದ್ರಲ್ಲ, ಈ ಸಂವಿಧಾನಕ್ಕೂ ಗಣರಾಜ್ಯೋತ್ಸವಕ್ಕೂ ಏನ್ ಸಂಬಂಧ?
ಭಾರತವೆಂದರೆ ದೇಶದ ಜನರು ದುಡಿದು ದೇಶವ ಕಟ್ಟೋರು, ದುಡಿದು ದೇಶವ ಕಟ್ಟೋರು, ಗಡಿ ಕಾಯೋರು, ಕಸ ಗುಡಿಸೋರು, ಹೊಲಗದ್ದೆಯಲಿ ದುಡಿಯೋರು, ಹೊಲಗದ್ದೆಯಲಿ ದುಡಿಯುವವರು, ಕಾಯಕ ಮಾಡು ಜನಹಿತ ಕಾಯ್ದರೆ ಅದುವೇ ದೇಶ ಪ್ರೇಮವು. ಅದು ಆ ಆ ಆ ಕಾಯಕ ಮಾಡುತ್ತ ಜನಹಿತ ಕಾಯ್ದರೆ ಅದುವೇ ದೇಶ ಪ್ರೇಮವು, ಅದುವೇ ದೇಶ ಪ್ರೇಮವು, ಅದುವೇ ದೇಶ ಪ್ರೇಮವು. ಜೈ ಭಾರತ, ಜೈ ಜೈ ಭಾರತ, ಜೈ ಭಾರತ, ಜೈ ಜೈ ಭಾರತ.
ಸಂವಿಧಾನವನ್ನ ನಾವು ಅಂಗೀಕರಿಸಿದ ದಿನ ಇದೆಯಲ್ಲ, ಸ್ವಾತಂತ್ರ್ಯ ಬಂದಿದ ತಕ್ಷಣ ಸಂವಿಧಾನ ಬರಲಿಲ್ಲ ರೀ. ಸ್ವಾತಂತ್ರ್ಯ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು. We achieved our independence on fifteenth August nineteen forty seven. We were still governed by the old laws, old traditions, customs, the various laws that existed in different states. ಆದರೆ ಇಡೀ ದೇಶಕ್ಕೆ ಅನ್ವಯಿಸುವಂಥ ಒಂದು ಇದನ್ನ ಸಂವಿಧಾನವನ್ನ ನಾವು ಸಾವಿರದ ಒಂಬೈನೂರ ಐವತ್ತು, ನೀವೇ ಹೇಳಿ ಯಾವ ತಿಂಗಳು? ಜನವರಿ
ಎಷ್ಟನೇ ತಾರೀಕು? ಹ್ಮ್
ಇಪ್ಪತ್ತಾರು.
Twenty six January nineteen
Give give them a big hand. Twenty sixth January nineteen fifty we constituted ourselves as a modern, sovereign, independent nation.
ಎಲ್ಲ ಒಂದಾಗಿತ್ತಾ? All were united?
at that time
ಇಲ್ಲ ಇಲ್ಲ, ಅದಕ್ಕೆ ಅದಕ್ಕೆ ಬರೋಣ, ಅದಕ್ಕೆ ಬರೋಣಂತೆ. ಇವಾಗ ವಿಷಯ ಏನಂದ್ರೆ, ಇಂಡಿಪೆಂಡೆನ್ಸ್ ಡೇ ಬೇರೆ, ಅದ್ರ ಮಹತ್ವ ಎಲ್ರಿಗೂ ಗೊತ್ತಿರುತ್ತೆ. But what is twenty sixth January, Republic Day? ಅದು ಇಂಡಿಪೆಂಡೆನ್ಸ್ ಡೇ ಅಷ್ಟೇ ಮುಖ್ಯವಾದದ್ದು. ಅದು ನಮ್ಮ ತಲೆನಲ್ಲಿ ರಿಜಿಸ್ಟರ್ ಆಗಬೇಕು. ನಾವೊಂದು ಮಾಡರ್ನ್ ಡೆಮೋಕ್ರೆಟಿಕ್ ನೇಷನ್ ಆಗಿದ್ದಕ್ಕೆ ಕಾನ್ಸ್ಟಿಟ್ಯೂಷನ್ ಬೇಕಾಗಿತ್ತು. ಕಾನ್ಸ್ಟಿಟ್ಯೂಷನ್ ಇಂಪ್ಲಿಮೆಂಟ್ ಆದಂತ ಮಹತ್ವದ ದಿನ, the great day on which this constitution came into existence is twenty sixth January nineteen fifty. Yes sir.
Yes sir. ಹಾಂ ಗಾಯತ್ರಿ, ಇವಾಗ ಅದನ್ನೇ ನಾವು ಈ ಐದು ಸೂತ್ರಗಳನ್ನು ಚಿಕ್ಕದಾಗಿ ಹೇಳ್ಬಿಡೋಣ ಬ್ರೀಫಾಗಿ. ಓಕೆ, ರೆಡಿ ಮೇಡಮ್? ನೋಡಿ, ಇವಾಗ first let us start with ನ್ಯಾಯ, Justice. ಏನಿದು ನ್ಯಾಯ? ಎಲ್ಲರಿಗೂ ಗೊತ್ತಿರೋದೇ ಅಂತ ಅಂತೀವಿ, ಆದರೆ ಅದು ಅಷ್ಟು ಸುಲಭ ಅಲ್ಲ. ಈ ನ್ಯಾಯ ನೀವು ನೀವು ಪ್ರಿಯಾಂಬಲ್ ನೋಡಿದರೆ ಅದರಲ್ಲಿ ಮೂರು ಅಂಶಗಳನ್ನು ಮುಖ್ಯವಾಗಿ ನ್ಯಾಯದ ಬಗ್ಗೆ ಹೇಳಿದ್ದಾರೆ. ಅದರಲ್ಲಿ ಆರ್ಥಿಕ ನ್ಯಾಯ, ರಾಜಕೀಯ ನ್ಯಾಯ ಮತ್ತು ಸಾಮಾಜಿಕ ನ್ಯಾಯ.
ಅಂದ್ರೆ ಎಕನಾಮಿಕ್ ಎಕನಾಮಿಕ್
ಎಕನಾಮಿಕ್, ಹೌದು, economic justice, Social justice ಮತ್ತು ಪೊಲಿಟಿಕಲ್ Justice.
economic justice, social.
ಓ
ಅದು ಎಲ್ಲರಿಗೂ ಸಿಗಬೇಕು ಅನ್ನೋದೇ ಇದ್ರ ಉದ್ದೇಶ ಅಲ್ವಾ ಗಾಯತ್ರಿ?
ಓ
ಮುಂಚೆ ನಮಗೆ ಈ ನ್ಯಾಯ ಈ ರೀತಿ ಎಲ್ಲರಿಗೂ ಸಮಾನವಾಗಿ ಸಿಗ್ತಿತ್ತೆ?
ಇಲ್ಲ,
ಖಂಡಿತ ಇಲ್ಲ. ಅದರಲ್ಲಿ ಅಲು ಅವರ ಮಂಜುನಾಥ ಹೇಳಿದಾಗ ಮೇಲ್ವರ್ಗ ಕೀಳ್ವರ್ಗ ಇತ್ತು, ಶ್ರೀಮಂತರು ಇದ್ರು, ಕೆಲವೇ ಸಂಪ ಎಲ್ಲಿ ಇಡೀ ಸಂಪತ್ತಿನ ಭಾಗ ಕೆಲವ್ರಿಗೆ ಮಾತ್ರ ಇತ್ತು, ಬೇರೆಯವ್ರಿಗೆ ಅದನ್ನು ಪಡೆಯೋ ಅವಕಾಶವೂ ಇರಲಿಲ್ಲ, ಅವ್ರಿಗೆ ಅರ್ಹರು ಅಲ್ಲ ಅಂತ ಹೇಳ್ಬಿಡ್ತಾ ಇದ್ರು. ಇದನ್ನು ತಪ್ಪಿಸೋದಕ್ಕೋಸ್ಕರನೇ ಈ ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ನ್ಯಾಯ ಎಲ್ಲರಿಗೂ ಸಿಗಬೇಕು ಅನ್ನೋದೇ ನಮ್ಮ ಮುಖ್ಯ ಉದ್ದೇಶ. ಸವಲತ್ತುಗಳು ಸಿಗಬೇಕು ಮತ್ತು ರಾಜಕೀಯವಾಗೂ ಕೂಡ ಎಲ್ಲರೂ ಅದಕ್ಕೆ ಎಲಿಜಿಬಲ್ ಆಗಬೇಕು ಅನ್ನೋದೇ ಉದ್ದೇಶ. ಹಾಗಾಗಿ ಈ ನ್ಯಾಯ ಅನ್ನೋದು ಅತ್ಯಂತ ಮುಖ್ಯವಾದ ಒಂದು ಸೂತ್ರ.
ಹಾ,
ಈಗ ಈಗ ಸಂವಿಧಾನ ಎಲ್ಲರೂ ಅನುಸರಿಸ್ಬೇಕು ಅಂತ ಹೇಳಿದ್ರಲ್ಲ, ಅನುಸರಿಸದೆ ಹೋದ್ರೆ ಏನಾಗ್ತದೆ?
ಹಾ. ಹೌದು,
ಆ ಅದು ಪಾಯಿಂಟು.
ಆ ಇದು ಪಾಯಿಂಟ್, ಇದು ತುಂಬಾ ಮುಖ್ಯ.
ಅದೇಳ್ರಿ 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 ಎಲ್ರು ಮಾಡ್ತಾರಾ?
ನಿಜ ನಿಜ. ನೋಡಿ ನೋಡಿ, ಅದಕ್ಕೆ ನಾವು ಆವಾಗಿಂದ ಹೇಳ್ತಾ ಇರೋದು ಸಂವಿಧಾನ ಸಾರ್ವಭೌಮ ಅಂತ. ಅಂದ್ರೆ ಅದೇ ಎಲ್ಲದಕ್ಕಿಂತ
ಸಾವರಿನ್, ಸುಪ್ರೀಂ.
ಸುಪ್ರೀಂ ಮುಖ್ಯವಾಗಿ.
ಅಲ್ಲ, ಮೊದಲು ಯಾರು ಅನುಸರಿಸ್ಬೇಕು?
ಆ ಇದು ಇದಕ್ಕೆ ಯಾರಿಗೂ ವಿನಾಯಿತಿ ಇಲ್ಲ ಇದರಲ್ಲಿ. ಅಂದ್ರೆ ಆಡಳಿತ ಯಾರು ಮಾಡ್ತಾರೋ ಅವ್ರಿಗೆ ವಿನಾಯಿತಿ, ಅತ್ಯಂತ ಉನ್ನತ ಸ್ಥಾನದಲ್ಲಿದ್ದವನು ಇದನ್ನು ಪಾಲಿಸಬೇಕಾಗಿಲ್ಲ ಅಂತ ಇಲ್ಲವೇ ಇಲ್ಲ.
ಹಾಗಿದ್ರೆ ಎಂ ಎಲ್ ಎ ಎಂ ಪಿಗಳು ಏನ್ ಬೇಕಿದ್ರು ಮಾಡ್ಕೊಂಡು ಓಡಾಡ್ತಿದಾರ, ಅದೆಲ್ಲ ಸಂವಿಧಾನದ ಪ್ರಕಾರ ತಪ್ಪು.
ಆ ಇದು ಎಷ್ಟು ಅನ್ಯಾಯ ಅಲ್ವೇ ಅಲ್ವೇ? ಅದನ್ನೇ ಹೇಳ್ತಾ ಇರೋದು. ಸಂವಿಧಾನ ಎಲ್ಲರಿಗೂ, ಎಲ್ಲರೂ ಇದಕ್ಕೆ ಬದ್ಧವಾಗಿರ್ಬೇಕು. They must be bound by the constitution ಅನ್ನೋದು ಎಲ್ಲರೂ ಅರ್ಥ ಮಾಡಿಕೊಳ್ಳೇಬೇಕು.
ಮೊದಲು ಸರ್ಕಾರ, ಮೊದಲು
ಕಾನೂನು ಆ
ಮೊದಲು
ಸರ್ಕಾರ.
ಮೊದಲು ಸರ್ಕಾರ ಮಾಡಬೇಕು.
ಸರ್ಕಾರ.
ಇದೇ ರೀತಿ ನಾವು ಯಾವಾಗಲೇ ಹೇಳ್ತಾ ಇದ್ವಿ, ಈ ಆರ್ಥಿಕ ನ್ಯಾಯದ ಬಗ್ಗೆ ಎಲ್ಲ ಮಾತಾಡ್ತಿದ್ವಲ್ಲ, ಅದು ಯಾತಕ್ಕೋಸ್ಕರ ಮಾಡಬೇಕು ಅಂದರೆ ಇದು ಕೆಲವ್ರಿಗೆ ಮಾತ್ರ ಅಂತಂದಾಗ ಬರೀ ಅಂಬಾನಿ ಅದಾನಿ ಅಲ್ಲ, ಅಂಬಾನಿ ಅದಾನಿಗೂ ಎಷ್ಟು ಹಕ್ಕುಗಳಿದೆಯೋ, ಎಷ್ಟು ಸ್ವಾತಂತ್ರ್ಯ ಇದೆಯೋ ಅದು ಲಂಬಾಣಿಗೂ ಸಿಗಬೇಕು ಅನ್ನೋದೇ ಇಲ್ಲಿ ಮುಖ್ಯ ಬಂದಿರೋದು.
ಹೌದು ಹೌದು,
ಇದನ್ನು ಮರಿಬಾರ್ದಲ್ವಾ?
ಬಡ ಬೋರೇಗೌಡನಿಗೂ ಅಷ್ಟೇ ಹಕ್ಕಿದೆ.
ಇರಬೇಕು. ಅಂದರೆ ಅಲ್ಲ, ನಿಮಗನ್ಸುತ್ತೆ ಇವಾಗೆಲ್ಲ ಹಾಗೆ ಅನ್ಕೊಂಡ ತಕ್ಷಣ ಸಿಕ್ಬಿಟ್ಟಿದ್ಯಾ ಅಂತ, ಆದರೆ ಸಿಕ್ಕಿಲ್ಲ ಇನ್ನೂ. ಆದರೆ ನಾವು ಸಂವಿಧಾನವನ್ನು ಅನುಸರಿಸಿದ್ರೆ ಆ ದಾರಿನಲ್ಲಿ ನಡೆಯೋದಕ್ಕೆ ನಮಗೆ ಅನುಕೂಲ ಆಗತ್ತೆ.
ಅಲ್ಲಪ್ಪ, ಇವಾಗ ಆಗ್ಲಿಲ್ಲ ಅನ್ಕೊಳ್ಳಿ, ಸರ್ಕಾರನೇ ಮಾಡ್ಲಿಲ್ಲ ಅನ್ಕೊಳ್ಳಿ, ಏನ್ ಮಾಡ್ಬೋದು?
ಹಾ ಹೌದು,
ಸಂವಿಧಾನ ನಮಗೆ ಪ್ರತಿಭಟನೆ ಹಕ್ಕು ಕೊಟ್ಟಿದೆ, ಅದು ಯಾರಿಗೂ ಗೊತ್ತೇ ಇಲ್ಲ.
ನಿಜ.
ಇನ್ನೂ ಒಂದು
ಪ್ರತಿಭಟನೆ ಹಕ್ಕು ಕೊಟ್ಟಿದೆ, ಮಾತಾಡೋ ಹಕ್ಕು ಕೊಟ್ಟಿದೆ, ಬರೆಯೋ ಹಕ್ಕು ಕೊಟ್ಟಿದೆ.
ಇನ್ನೂ ಒಂದೇನ್ ಗೊತ್ತಾ, ನೀವೇನಾದ್ರೂ ಅನುಸರಿಸದೆ ಹೋದ್ರೆ ನಮಗೆ ಸಂವಿಧಾನ ಕೊಟ್ಟಿರೋ ನ್ಯಾಯಾಲಯ ಇದೆ, ನ್ಯಾಯ ಮಾಡಿ ಕೋರ್ಟ್ ಕಚೇರಿಗಳಿದೆ, ಅವರು ಶಿಕ್ಷೆ ಕೊಡಬೇಕು ಸಂವಿಧಾನದ ಪ್ರಕಾರ.
ಎಸ್, ಸಿಗು,
ಅವರು ಕೊಡದೇ ಇದ್ರೆ ಜನತಾ ನ್ಯಾಯಾಲಯಕ್ಕೆ ಹೋಗ್ಬೇಕು ನಾವು.
ನಿಜ ನಿಜ.
ನ್ಯಾಯಾಲಯಕ್ಕೆ ಹೋಗ್ಬೇಕು.
ಭಾರತವೆನ್ನಲು ಅದು ಬಹುವಚನ, ಭಿನ್ನ ಭಿನ್ನ ಜನ ಸಂಸ್ಕೃತಿಯು, ಭಿನ್ನ ಭಿನ್ನ ಜನ ಸಂಸ್ಕೃತಿಯು, ಬಣ್ಣ ಬಣ್ಣಗಳ ಕಾಮನ ಬಿಲ್ಲು, ಹಲವು ಭಾಷೆ ಮತ ಧರ್ಮಗಳು, ಹಲವು ಭಾಷೆ ಮತ ಧರ್ಮಗಳು, ಜನ ಸಮುದಾಯದ ಸಮರಸವಿದ್ದರೆ ದೇಶ ಪ್ರೇಮವು. ಆ ಆ ಆ ಆ ಜನ ಸಮುದಾಯದಿ ಸಮರಸವಿದ್ದರೆ ಅದುವೇ ದೇಶ ಪ್ರೇಮವು, ಅದುವೇ ದೇಶ ಪ್ರೇಮವು, ಅದುವೇ ದೇಶ ಪ್ರೇಮವು. ಜೈ ಭಾರತ, ಜೈ ಜೈ ಭಾರತ, ಜೈ ಭಾರತ, ಜೈ ಜೈ ಭಾರತ, ಜೈ ಜೈ ಭಾರತ, ಜೈ ಜೈ ಭಾರತ, ಜೈ ಜೈ ಭಾರತ,
ತೊಳಿ ಜಯ
ಇಂಥವ್ರನ್ನ ಪ್ರಶ್ನೆ ಕೇಳೋದು ಇದು ಸಿಲ್ಲಿ. ಸಂವಿಧಾನ ಯಾರು ಬರ್ದಿದ್ದಾರ?
ಮಕ್ಳಿಗೆ ತಾನೆ, ಬರೀ ಮಕ್ಳಿಗಲ್ವಾ?
ಎಲ್ಲಿದ್ದಾರೆ ಮಕ್ಕಳು?